ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಮೈಸೂರು ಕನ್ನಡ ವೇದಿಕೆಯ ವತಿಯಿಂದ ಹಿರಿಯ ಪತ್ರಕರ್ತರಾದ ಇಂಡಿಯನ್ ಟಿವಿಯ ಕ್ಯಾಮೆರಾಮ್ಯಾನ್ ಸತೀಶ್ ಅವರಿಗೆ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು.
ಮಾಧ್ಯಮ ಅಂದ್ರೆ ಜನಸಾಮಾನ್ಯರಿಗೆ ಕಾಣೋದು ಕೇವಲ ಸುದ್ದಿಯಷ್ಟೇ. ಆದರೆ ಸುದ್ದಿಯ ಹಿಂದಿರುವ ಪತ್ರಕರ್ತರ ಪರಿಶ್ರಮ, ಶ್ರದ್ಧೆ ಮಾಧ್ಯಮದವರನ್ನ ಹತ್ತಿರದಿಂದ ಕಂಡವರಿಗಷ್ಟೇ ಮಾತ್ರ ಗೊತ್ತು. ಹೀಗೆ ಪತ್ರಕರ್ತರನ್ನು ಹತ್ತಿರದಲ್ಲಿ ಬಲ್ಲಂತಹ ಸಂಘ ಸಂಸ್ಥೆಗಳು ಅವರ ಕೆಲಸವನ್ನ ಗಮನಿಸಿ ನಿಷ್ಠಾವಂತ ಪತ್ರಕರ್ತರಿಗೆ ಪ್ರಶಸ್ತಿಗಳನ್ನು ನೀಡುತ್ತಾ ಬಂದಿದೆ. ಅಂತಹ ಸಾಲು ಸಾಲು ಪ್ರಶಸ್ತಿಗಳು ನಮ್ಮ ಇಂಡಿಯನ್ ಟಿವಿಯ ಹೆಮ್ಮೆಯ ಕ್ಯಾಮರಾಮ್ಯಾನ್ ಸತೀಶ್ ಅವರಿಗೆ ಒಲಿದು ಬಂದಿದೆ. ಕಳೆದ ಇಪ್ಪತ್ತಾರು ವರ್ಷಗಳಿಂದ ಮಾಧ್ಯಮವನ್ನೇ ಬದುಕಾಗಿಸಿಕೊಂಡಿರುವ ಸತೀಶ್ ಅವರು ಮಾಧ್ಯಮ ಕ್ಷೇತ್ರದ ಎಲ್ಲ ಏಳು ಬೀಳುಗಳನ್ನ ಕಂಡವರು. ವಯಸ್ಸಿನಲ್ಲಿ ಹಿರಿಯರಾದರೂ ಕೂಡ ಕಿರಿಯರನ್ನ ನಾಚಿಸುವಂತಹ ಉತ್ಸಾಹಿ ಪತ್ರಕರ್ತ. ಅವರ ಇಪ್ಪತ್ತಾರು ವರ್ಷದ ಸುದ್ದಿ ಬದುಕಿನಲ್ಲಿ ಸುದ್ದಿ ನೀಡುವುದರಲ್ಲಿ ಎಂದಿಗೂ ರಾಜಿಯಾದವರಲ್ಲ. ಏನೇ ಇರಲಿ, ಕೆಲಸ ಮೊದಲು ಎನ್ನುವ ಪತ್ರಕರ್ತ. ಅವರ ಈ ಅವಿರತ ಸೇವೆಗೆ ಮೈಸೂರು ಜಿಲ್ಲಾಡಳಿತ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿದೆ. ಇದೀಗ ಸತೀಶ್ ಅವರ ಕರ್ತವ್ಯ ನಿಷ್ಠೆಗೆ ಕನ್ನಡಮ್ಮನ ಹೆಸರಿನಲ್ಲಿ ಮತ್ತೊಂದು ಪ್ರಶಸ್ತಿ ಒಲಿದು ಬಂದಿದೆ. ಮೈಸೂರು ಕನ್ನಡ ವೇದಿಕೆಯ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಹುಯಿಲಗೋಳ ಶ್ರೀ ನಾರಾಯಣರಾವ್ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಇದೆಲ್ಲವೂ ಕೂಡ ಸತೀಶ್ ಅವರ ನಿಸ್ವಾರ್ಥ ಸೇವೆಗೆ ಒಲಿದು ಬಂದ ಪ್ರತಿಫಲ ಅಂದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಸೇವೆಗೆ ಮತ್ತಷ್ಟು ಪ್ರಶಸ್ತಿಗಳು ಒಲಿದು ಬರಲಿ. ನಿಮ್ಮ ನಿಸ್ವಾರ್ಥ ಸೇವೆ ಮಾಧ್ಯಮ ಕ್ಷೇತ್ರದಲ್ಲಿ ಹೀಗೆ ಮುಂದುವರಿಯಲಿ. ಇಂಡಿಯನ್ ಟಿವಿ ಬಳಗದ ವತಿಯಿಂದ ಕನ್ನಡಮ್ಮನ ಹೆಸರಿನಲ್ಲಿ ಪ್ರಶಸ್ತಿಗಳನ್ನ ಪಡೆದ ನಿಮಗೆ ಪ್ರೀತಿಪೂರ್ವಕ ಅಭಿನಂದನೆಗಳು.